ಸು ಫ್ರಮ್ ಸೋ ಪ್ರಚಾರವಿಲ್ಲದೆ ಈ ಸಿನಿಮಾ ಗೆದ್ದಂತಹದ್ದು ಹೇಗೆ? ಅಮುಕು ದುಮುಕುಗಳೆಲ್ಲ ಧುಮುಕಿ ಈ ಸಿನಿಮಾದ ಬಗ್ಗೆ ಪ್ರಚಾರವನ್ನ ಮಾಡಲಿಲ್ಲ. ಆ ಸೈಕ್ ನವಾಜ್ನಂಥವರೆಲ್ಲ ಬಂದು ಸಿನಿಮಾದ ಬಗ್ಗೆ ವಿಶ್ಲೇಷಣೆ ಮಾಡಲಿಲ್ಲ. ದೊಡ್ಡ ದೊಡ್ಡ ನಟ ನಟಿಯರೆಲ್ಲ ಬಂದು ಸಿನಿಮಾದ ಬಗ್ಗೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನು, ತಮ್ಮ ತಮ್ಮ ಹೇಳಿಕೆಗಳನ್ನು ನೀಡಲಿಲ್ಲ. ಹೀಗಿದ್ದರೂ ಸಹ ಸು ಫ್ರಮ್ ಸೋ ಈ ಸಿನಿಮಾ ಇಷ್ಟೊಂದು ಇಷ್ಟೊಂದು ಅದ್ಭುತವಾಗಿ ತನ್ನ ಗೆಲುವನ್ನು ಸಾಧಿಸಿದ್ದಂತಹದ್ದು ಯಾವ ರೀತಿಯಾಗಿ? ಒಂದು ಮಾತನ್ನ ಹೇಳ್ತೀನಿ ಕೇಳಿ. ಯಾವತ್ತು ಒಂದು ಸಿನಿಮಾಕ್ಕೆ ನೀವುಗಳು ನಿಮ್ಮ ತಾಯಿಯವ್ರನ್ನಾಗಿರ್ಬಹುದು, ನಿಮ್ಮ ಅಕ್ಕ ತಂಗಿಯವ್ರನ್ನಾಗಿರ್ಬೋದು, ನಿಮ್ಮ ಹೆಂಡತಿಯವ್ರನ್ನಾಗಿರ್ಬೋದು, ನಿಮ್ಮ ಮನೆಯಲ್ಲಿರುವಂತಹ ಚಿಕ್ಕ ಪುಟ್ಟ ಮಕ್ಕಳನ್ನ, ಹಾಗೆ ನಿಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳನ್ನ ಯಾವತ್ತು ಧೈರ್ಯವಾಗಿ ಒಂದು ಸಿನಿಮಾಕ್ಕೆ ಕರ್ಕೊಂಡು ಹೋಗ್ತಿರೋ ಅವತ್ತು ಆ ಸಿನಿಮಾ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಸಿನಿಮಾ ಗೆದ್ದ ಹಾಗೇನೆ. ಒಂದು ಸಿನಿಮಾದ ಕತೆ ನಮ್ಮ ಬದುಕಿಗೆ, ಅಂದರೆ ನಮ್ಮ ಜೀವನಕ್ಕೆ ತುಂಬ ತುಂಬ ಹತ್ತಿರ ಇರಬೇಕು. ಹಾಗೆ ಸಿನಿಮಾದ ಕತೆ ತುಂಬ ತುಂಬ ಸರಳವಾಗಿರಬೇಕು. ಸು ಫ್ರಮ್ ಸೋ ಈ ಸಿನಿಮಾದಲ್ಲೂ ಹಾಗೇನೆ ಕತೆ ನಮ್ಮ ನಿಮ್ಮ ಬದುಕಿನಲ್ಲಿ ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ನಡೆಯುವಂತಹ ಕತೆಗಳನ್ನು ಆಧರಿಸಿರುವಂತಹ ಕತೆ. ಈ ಸಿನಿಮಾದ ಕತೆಯ ಚೌಕಟ್ಟಿನಲ್ಲಿ ಬರುವಂತಹ ಹಾಸ್ಯದ ಪಾತ್ರಗಳಂತೂ ನಿಮ್ಮನ್ನ ಹೊಟ್ಟೆ ಹುಣ್ಣಾಗಿಸುವಷ್ಟು ನಗಿಸ್ತವೆ. ತುಂಬ ತುಂಬ ಕಾಮಿಡಿ ಇದೆ, ಹೊಟ್ಟೆ ಹುಣ್ಣಾಗಿಸುವಷ್ಟು ನಗಿಸುತ್ತೆ. ಅಷ್ಟು ನಗ್ತೀರ ಈ ಸಿನಿಮಾದಲ್ಲಿ ಮಾತ್ರ, ಅಷ್ಟೊಂದು ನಗು ತರಿಸುವಂತಹ ಕಾಮಿಡಿ ದೃಶ್ಯಗಳಿದ್ದಾವೆ. ಹೊಸಬರು, ಹೊಸ ಪ್ರಯತ್ನ, ಹೊಸ ಪ್ರತಿಭೆಗಳು, ಅದೇ ರೀತಿಯಾಗಿ ನೈಜವಾದಂತಹ ಅಭಿನಯ, ಜೊತೆಗೆ ಆಡಂಬರ ಇಲ್ಲ, ಲಾಂಗ್ ಇಲ್ಲ, ಮಚ್ಚಿಲ್ಲ, ಹತ್ತತ್ತು ಕಾರ್ಗಳು ಮೇಲ್ಗಡೆ ಹಾರೋದಿಲ್ಲ, ಹೀರೋ ಮೇಲಿಂದ ಕೆಳಗಡೆ ಧುಮ್ಕೋದಿಲ್ಲ, ಹೊಲಸು ಹೊಲಸು ಭಾಷೆಯನ್ನು ತುಂಬಿರುವಂತಹ ಸಂಭಾಷಣೆ ಇಲ್ಲ, ಡಬಲ್ ಮೀನಿಂಗ್ ಡೈಲಾಗ್ಗಳಿಲ್ಲ. ಒಂದು ಸಿನಿಮಾ ಯಾವ ರೀತಿಯಾಗಿ ಒಂದು ಕುಟುಂಬ ಕೂತ್ಕೊಂಡು ನೋಡ್ಬೋದು ಅಂತಹ ಒಂದು ಸಿನಿಮಾ ಅಂತಲೇ ಹೇಳ್ಬೋದು. ಸಿನಿಮಾ ನಿಜವಾಗ್ಲೂ ತುಂಬ ತುಂಬ ಅದ್ಭುತವಾಗಿದೆ. ನಾನು ತುಂಬ ದಿನಗಳ ನಂತರ ನೋಡಿದಂತಹ ಒಂದು ತುಂಬ ತುಂಬ ಮನಸ್ಸಿಗೆ ಖುಷಿ ಕೊಡುವಂತಹ ಸಿನಿಮಾ ಅಂತಲೇ ಹೇಳ್ಬೋದು. ಕಾಂತಾರ ಆದಮೇಲೆ ನಾನು ಬೇರೆ ಯಾವುದು ಸಿನಿಮಾ ನೋಡಿರಲಿಲ್ಲ. ಮಧ್ಯದಲ್ಲಿ ಮಾತ್ರ ಮಾದೇಶ ಸಿನಿಮಾನ ನೋಡಿದೆ. ಅದು ಬಿಟ್ಟರೆ ನೆಕ್ಸ್ಟು ಇದೇ ಸಿನಿಮಾವನ್ನು ನೋಡ್ತಾ ಇರುವಂತಹದ್ದು. ಯಾಕೆ ಅಂತಂದರೆ ಇತ್ತೀಚೆಗಂತೂ ನಮ್ಮ ಕನ್ನಡದಲ್ಲಿ ಬರ್ತಾ ಇರುವಂತಹ ಸಿನಿಮಾಗಳಂತೂ ಒಡಿ ಬಡಿ, ಲಾಂಗು ಮಚ್ಚು, ಗನ್ನು, ಇಲ್ಲ ಲವ್ ಸ್ಟೋರಿಗಳು, ಇಲ್ಲ ತಪ್ಪಿದ್ರೆ ಅದು ಯಾವುದೋ ಒಂದಷ್ಟು ಸೆಂಟಿಮೆಂಟ್ ಇಟ್ಬಿಡ್ತಾರೆ, ಒಂದೇ ಒಂದು. ಅದೇ ರೀತಿಯಾಗಿ ನಾನು ನೋಡ್ಬಿಟ್ಟಿದ್ದೀನಿ ನಮ್ಮ ಕನ್ನಡ ಇಂಡಸ್ಟ್ರಿನ ಯಾವ ರೀತಿಯಾಗಿ ಅಂತ. ಒಂದು ಮುಂಗಾರು ಮಳೆ ಬಂದರೆ ಅದರಿಂದ ಇಪ್ಪತ್ತು ಮುಂಗಾರು ಮಳೆ ಬಂದಿರ್ತವೆ, ಒಂದು ದುನಿಯಾ ಬಂತು ಅಂತಂದ್ರೆ ಅದರಿಂದ ಒಂದು ಇಪ್ಪತ್ತು ದುನಿಯಾ ಬಂದಿರ್ತವೆ, ಒಂದು ಕೆ ಜಿ ಎಫ್ ಬಂದರೆ ಅದೇ ರೀತಿಯಾದಂತಹ ಸಿನಿಮಾಗಳು. ಯಾವ್ದಾದ್ರು ಒಂದು ಸಿನಿಮಾ ಸೂಪರ್ ಹಿಟ್ ಆಯ್ತಾ ಹಿಂದೆನೆ ಕಚ್ಕೊಂಡು ಸೇಮ್ ಅದೇ ರೀತಿಯಾಗಿ, ಅದೇ ರೀತಿಯಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಅದೇ ರೀತಿಯಾಗಿ ಕತೆಗಳು.
ಕಣ್ಣಿನ ಮುಂದೆ ನೋಡಿದ್ರೆ ಓನಪ್ಪ ಇದನ್ನ ಆ ಸಿನಿಮಾ ನೋಡ್ದಂಗೆ ಆಗ್ತಿದೆ, ಈ ಸಿನಿಮಾ ನೋಡ್ದಂಗೆ ಆಗ್ತಿದೆ, ಈ ರೀತಿಯಾಗಿ ಅನಿಸ್ತಾ ಇರುತ್ತೆ. ಕತೆಗಳ ಸಿನಿಮಾಗಳು ಯಾವಾಗ ನಮ್ಮ ಮನಸ್ಸಿಗೆ ನಾಟು ಬಿಡುತ್ತೋ ಅವಾಗ ಸಿನಿಮಾ ಇಷ್ಟ ಹಾಗೆ ಆಗುತ್ತೆ. ಅಂತಹ ಸಿನಿಮಾಗಳನ್ನ ಮಾಡಿ ನೋಡಿ. ಈ ಸಿನಿಮಾಗೆ ಯಾವ ಪ್ರಚಾರನೂ ಇಲ್ಲ, ಏನೂ ಇಲ್ಲ. ನಾವೆಲ್ಲೂ ನೋಡ್ಲೇ ಇಲ್ಲಪ್ಪ, ಎಲ್ಲೂ ಈ ಸಿನಿಮಾ ಪ್ರಚಾರ ಕೊಟ್ಟಿದ್ದು. ರಿಲೀಸ್ ಆಗ ಯಾವಾಗ ರಿಲೀಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನನಗೆ ಗೊತ್ತಿರಲಿಲ್ಲ. ಇಂತಹ ಅದ್ಭುತವಾದಂತಹ ಸಿನಿಮಾ ನಿಜವಾಗ್ಲೂ ಕಾಂತಾರ ಆದ ಮೇಲೆ ಇದೊಂದು ಅದ್ಭುತವಾದಂತಹ ಗೆಲುವನ್ನು ಸಾಧಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಅನ್ಕೊಂಡಿದ್ದೀನಿ ಅಂತ ಹೇಳ್ತಾ, ನಾನೇ ನಿಮ್ಗೆ ಸಿನಿಮಾ ಹೋಗಿ ಅಂತ ಹೇಳೋದಿಲ್ಲ, ನನಗೆ ತುಂಬ ತುಂಬ ಇಷ್ಟ ಆಯಿತು, ಹಾಗಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಫ್ಯಾಮಿಲಿ ಜೊತೆ ಸಿನಿಮಾಗೆ ಹೋಗೋದು ತುಂಬ ಕಡಿಮೆ, ನಮ್ಮಲ್ಲಿ ತುಂಬ ತುಂಬ ಜನರು ನೋಡಿದ್ದೀನಿ. ನಿಮ್ಮ ಫ್ಯಾಮಿಲಿ ಜೊತೆ ಕರ್ಕೊಂಡೋಗಿ ಸಿನಿಮಾವನ್ನು ನೋಡ್ಬೋದು. ಸತ್ಯವಾಗಿ ಒಂದು ಮಾತು ಹೇಳ್ತೀನಿ, ನೀವು ನೀಡಿರುವಂಥ ಹಣಕ್ಕೆ ಮಾತ್ರ ಯಾವುದೇ ರೀತಿಯಾದಂತಹ ಮೋಸ ಇಲ್ಲ. ಹೋಗಿ ಸಿನಿಮಾವನ್ನು ಇಷ್ಟಪಡ್ತೀರಾ ಅಂತ ಹೇಳ್ತಾ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.